ಹಾಯ್ ಫ್ರೆಂಡ್ಸ್, 32 ಎದೆ ಸುತ್ತಳತೆಯ ಪ್ರಿನ್ಸೆಸ್ ಕಟ್ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಉದ್ದ ಬಂದು 13 ಕಾಲಿದೆ, 1 ಇಂಚ್ ಎಕ್ಸ್ಟ್ರಾ ನಾನು 14 ಕಾಲ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಫ್ರಂಟು ಬ್ಯಾಕು ಎರಡು ಸಪ್ರೇಟಾಗಿ ಕಟ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಇಲ್ಲೂ ಅಷ್ಟೇ ಕೆಳಗಡೆ ಅರ್ಧ ಇಂಚ್ ಬಿಟ್ಟು ಮಾರ್ಜಿನ್ಗೆ ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ನಾನು ನೆಕ್ಕು ಮತ್ತು ಶೋಲ್ಡರ್ ಎರಡು ಸೇರಿ ನಾನು 5ಗೆ ಇಡ್ತಾಯಿದ್ದೀನಿ, ಸಾಕಾಗುತ್ತೆ ಇಷ್ಟಕ್ಕೆ. ನೆಕ್ ಬಂದು 2 ಕಾಲು, ಭುಜ ಬಂದು 2.75 ಇದೆ. ನೋಡಿ, ಇಲ್ಲಿ ಬ್ಯಾಕ್ ಆಗಿರೋದ್ರಿಂದ ಡೀಪ್ ಬಂದು ನಾನಿಲ್ಲಿ 9 ಇಡ್ತಾಯಿದ್ದೀನಿ. ಬ್ರಾಡ್ ಬೇಕು ಅಂದರೆ ಎಷ್ಟು ಬೇಕಾದರೂ ಇಟ್ಕೊಳ್ಬೋದು. ಆರ್ಮಲ್ಲು 5.5 ಸಾಕಾಗುತ್ತೆ ಇಷ್ಟೇ. ನೋಡಿ, ಇಲ್ಲಿ 2.75 ಅಥವಾ 3ಕ್ಕೆ ಮಾರ್ಕ್ ಮಾಡಿಕೊಂಡು ನಮ್ಗೆ ಸ್ವಲ್ಪ ಬ್ರಾಡಾಗೆ ತಗೊಳ್ಬೇಕು ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಅಲ್ಲಿ ಮೇಲೆ ಎಷ್ಟಿರುತ್ತೋ 5 ಇದೆ, ಇಲ್ಲಿ 5ಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಆರ್ಮಲ್ ಹತ್ರ ಕರೆಕ್ಟಾಗಿ ಬರಬೇಕು. ನೋಡಿ, ಮಾರ್ಕ್ ಮಾಡಿಕೊಂಡು 5.5ಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಂಡು ನೋಡಿ, ಸೆಂಟ್ರಲ್ಲಿ ನಾವು ಶೇಪ್ ತೆಗಿತೀವಲ್ಲ ಅಲ್ಲಿ ಒಂದು ಈ ಥರ ಗೆರೆ ಎಳ್ಕೊಳ್ಬೇಕು. ನೋಡಿ, ಒಂದು ಕಾಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಶೇಪ್ ತಗೊಳ್ಬೇಕು. ನೋಡಿ, ಚೆಸ್ಟ್ ಲೂಸ್ ಬಂದು 8 ಇದೆ, ಪ್ಲಸ್ ಮಾರ್ಜಿನ್ಗೆ 2 ಇಂಚು. ನೋಡಿ, ಬ್ಯಾಕಲ್ಲಿ ಫಿಟ್ಟಿಂಗ್ ಬಂದು 7.5 ಇದೆ, ಪ್ಲಸ್ 1 ಇಂಚು ಮಾರ್ಜಿನ್ಗೆ, 2 ಇಂಚು ಮಾರ್ಜಿನ್ಗೆ, ಡಾಟ್ಗೆ 1 ಇಂಚು. ನೋಡಿ, ಈ ಥರ ಗೆರೆ ಎಳ್ಕೊಳ್ಬೇಕು. ನೋಡಿ, ಕರೆಕ್ಟಾಗಿ ಅರ್ಧಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನಮಗೆ ಎಷ್ಟು ಚೆಸ್ಟ್ ಲೂಸ್ ಇದೆಯೋ ಅದರಲ್ಲಿ ಅರ್ಧಕ್ಕೆ ತಗೊಂಡು ನೋಡಿ, 3.5ಗೆ 3.5 4 ಆ ಥರ ಇಟ್ಕೊಳ್ಬೋದು. ಸಣ್ಣ ಇರೋರಿಗೆಲ್ಲ ಒಂದು ಸ್ವಲ್ಪ 4 ಇಟ್ಟರು ನಡೆಯುತ್ತೆ. ನೋಡಿ, ಈ ಥರ ಒಂದು ಗೆರೆ ಎಳ್ಕೊಂಡು ಡಾಟ್ ಹಿಡಿಯೋಕ್ಕೆ ಬ್ಯಾಕಲ್ಲಿ ನೋಡಿ ಈ ಥರ ಶೇಪ್ ತಗೊಳ್ಬೇಕು. ನಮ್ಗೆ ಸ್ವಲ್ಪ ಬ್ರಾಡಾಗಿ ಬೇಕು ಅಂದರೆ ಜಾಸ್ತಿನೇ ತೊಗೊಳ್ಬೋದು, ಚೆನ್ನಾಗಿರುತ್ತೆ.
ನೋಡಿ ಈಗ ಕಟ್ ಮಾಡಿ ತೆಗಿಯೋಣ. ನೋಡಿ ಈಗ ಆರ್ಮೋಲ್ ಶೇಪು ನೋಡಿ ಈ ಥರ 1.25 ಇಂಚಿಗೆ ನೋಡಿ ಈ ಥರ ತಗೊಂಡ್ರೆ ಕರೆಕ್ಟಾಗಿ ಬರುತ್ತೆ ಫಿಟ್ಟಿಂಗು. ನೋಡಿ ಇದು ಎಕ್ಸ್ಟ್ರಾ ಇರೋ ಬಟ್ಟೆನ ಈ ಥರ ತೆಗೆದ್ಬಿಟ್ಟು ನೋಡಿ ಈ ಥರ ನೀಟಾಗಿ ಆರ್ಮೋಲ್ ಶೇಪ್ ತೆಗಿಬೇಕು. ನೋಡಿ ಇಲ್ಲಿ ಇಲ್ಲೊಂದು ಕಚ್ಚಾಕೊಳ್ಳಿ, ನಾವಲ್ಲಿ ಲಾಸ್ಟಲ್ಲಿ ಫಿಟ್ಟಿಂಗ್ ಮಾಡುವಾಗ ಕರೆಕ್ಟಾಗಿ ನಮಗೆ ಗೊತ್ತಾಗುತ್ತೆ. ನೋಡಿ ಈಗ ಫ್ರಂಟು ಪ್ರಿನ್ಸಸ್ ಕಟ್ಟು. ನೋಡಿ ಈಗ ಬ್ಯಾಕ್ ಪಾರ್ಟ್ ಕಟ್ ಮಾಡಿದ್ದೀವಲ್ವ, ಈ ಥರ ಬಟ್ಟೆ ಮೇಲೆ ಹಾಕ್ಕೊಂಡು ನೋಡಿ ನೀಟಾಗಿ ಈ ಥರ ಮಾರ್ಕ್ ಮಾಡ್ಕೊಳ್ಬೇಕು. ಬಟ್ಟೆ ಹೇಗಿದೆಯೋ ಆ ಥರ. ನೋಡಿ ಇದು ಎಕ್ಸ್ಟ್ರಾ ಬಟ್ಟೆ ತೆಗೆದುಬಿಡೋಣ. ನೋಡಿ ಈ ಥರ ಕಟ್ ಮಾಡಿಕೊಂಡು ಅದರಲ್ಲಿ ಎಷ್ಟಿತ್ತೋ ಬ್ಯಾಕ್ ಪಾರ್ಟಲ್ಲಿ ಅಷ್ಟಕ್ಕೆ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ ಫ್ರಂಟ್ ಡೀಪ್ ಬಂದು ನಾನಿಲ್ಲಿ 6ಕ್ಕೆ ಇಡ್ತಾಯಿದ್ದೀನಿ. ಈ ಥರ ಒಂದು ಗೆರೆ ಎಳ್ಕೊಂಡು ನಮ್ಗೆ ಬ್ರಾಡಾಗಿ ಬೇಕಾದರೆ ಇಟ್ಕೊಳ್ಬೋದು, ಬೇಡ ಅಂದರೆ ಚಿಕ್ಕದಾಗೆ ಇಟ್ಕೊಂಡ್ರು ನಡೆಯುತ್ತೆ. ನೋಡಿ ಈಗ ಈ ಥರ ಒಂದು ಬಾಕ್ಸ್ ಥರ ಒಂದು ಗೆರೆ ಹಾಕ್ಕೊಂಡು ನೋಡಿ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಆ ಥರ ಶೇಪ್ ತೊಗೊಳ್ಬೇಕು. ಫ್ರಂಟ್ದಿದು ಪ್ರಿಂಟಲ್ಲಿ ಒಂದು ಲೇಯರ್ ತೆಗಿತೀವಲ್ವ ಆ ಥರ. ಪ್ರಿಂಟಲ್ಲಿ ಯಾವುದಾದ್ರೂ ಯಾವ ಶೇಪ್ ಆದರೂ ಇಟ್ಕೊಳ್ಬೋದು. ನಾನಿಲ್ಲಿ ರೌಂಡೇ ಇಡ್ತಾಯಿದ್ದೀನಿ.
ನೋಡಿ, ಚೆಸ್ಟ್ ಲೂಸ್ ಬಂದು 8 ಪ್ಲಸ್ ಮಾರ್ಜಿನ್ಗೆ 2 ಇಂಚು. ನೋಡಿ, ಶೋಲ್ಡರಿಂದ ನಾನು 10.5ಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಡಾಟ್ಗೆ ಕರೆಕ್ಟಾಗಿ ಅಲ್ಲಿಗೆ ಬರಬೇಕು. ನೋಡಿ, ಈ ಸೈಡಿಂದ 3.5ಗೆ ಈ ಸೈಜ್ಗೆಲ್ಲ ಸಾಕಾಗುತ್ತೆ. ಸ್ವಲ್ಪ ದೊಡ್ಡ ಸೈಜ್ ಅಂದರೆ 3.75, 4 ಇಟ್ಟರು ನಡೆಯುತ್ತೆ. ನೋಡಿ, ಈ ಸೈಡಿಂದ 2.5ಗೆ ಬಿಟ್ಟು ಮತ್ತು 2.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಅದರಲ್ಲಿ ಸೆಂಟ್ರಿಗೆ ಒಂದು ಗೆರೆ ಎಳ್ಕೊಂಡು ನೋಡಿ, ಈ ಥರ ಒಂದು ಗೆರೆ ಎಳ್ಕೊಂಡು ನೋಡಿ, ಇಲ್ಲಿ 1 ಇಂಚಿಗೆ ಒಂದು ಗೆರೆ ಎಳ್ಕೊಂಡು ಈ ಥರ ಕರ್ವ್ ಶೇಪ್ ಥರ ಕೊಡಬೇಕು. ಆವಾಗ ನಮ್ಮ ಫಿಟ್ಟಿಂಗು ನೀಟಾಗಿ ಕೂತ್ಕೊಳ್ಳುತ್ತೆ ಸ್ಟಿಚ್ ಮಾಡಿದಾಗ. ನೋಡಿ, ಈ ಥರ ಬರಬೇಕು. ಈಗ ನಮ್ಮದು ಆರ್ಮೋಲ್ ಶೇಪ್ ಎಲ್ಲಿರುತ್ತೋ ಕರೆಕ್ಟಾಗಿ ಅಲ್ಲಿಗೆ ನೋಡಿ, ಈ ಥರ ಈ ಗೆರೆನ ಅಲ್ಲಿಗೆ ಸೇರಿಸ್ಬೇಕು. ನೋಡಿ, ಇಲ್ಲಿ ಒಂದು 3/4 ಇಂಚಷ್ಟು ಒಂದು ಗೆರೆ ಎಳ್ಕೊಂಡು ಈ ಕಡೆ ಅರ್ಧ ಇಂಚಿಗೆ ನೋಡಿ, ನಾವು ಪ್ರಿನ್ಸಸ್ ಕಟ್ಗೆ ಎಕ್ಸ್ಟ್ರಾ 1 ಇಂಚ್ ತೊಗೊಳ್ಬೇಕು. ನಾವು ಅಲ್ಲಿ ಕಟ್ ಮಾಡಿ ಸ್ಟಿಚ್ ಮಾಡಬೇಕಾದ್ರೆ ಹೋಗುತ್ತೆ, ಅರ್ಧ ಇಂಚು ಟೈಟ್ ಬಂದುಬಿಡುತ್ತೆ. ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ನಾವು ಮಾರ್ಜಿನ್ ಏನು 2 ತೊಗೊಂಡಿರ್ತೀವೋ ಅದಕ್ಕಿಂತ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ನೋಡಿ, ಅಲ್ಲಿ 1 ಇಂಚ್ ಇಟ್ಕೊಂಡು ಈ ಸೈಡು ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ, ಈ ಥರ ಒಂದು ಗೆರೆ ಎಳ್ಕೊಳ್ಬೇಕು. ಅವಾಗ ನೀಟಾಗಿ ಕುತ್ಕೊಳ್ಳುತ್ತೆ ನಾವು ಬ್ಲೌಸ್ ಸ್ಟಿಚ್ ಮಾಡಿ ಹಾಕೊಂಡಾಗ. ನೋಡಿ, ಇಲ್ಲಿ ಫ್ರಂಟ್ ಶೇಪ್ ಇದು, ಈ ಥರ ಫ್ರಂಟ್ ಶೇಪ್ ತೆಗೆದ್ಬಿಡ್ಬೇಕು. ನೋಡಿ, ಈ ಥರ ಕಟ್ ಮಾಡಿ ತೆಗೆದ್ರೆ ನಮ್ಗೆ ಮುಂದೆನೂ ಉದ್ದ ಬರಲ್ಲ. ನಮಗೇನೇನು ಮುಂದೆ ಉದ್ದ ಬರುತ್ತೆ ಬೆಲ್ಟ್ ಪಟ್ಟಿ ಹತ್ರ ಅಂದರೆ ಉಕ್ಸ್ ಪಟ್ಟಿ ಹಾಕಿದಾಗ ಒಂದು ಡಾಟ್ ಅಲ್ಲಿ ಇಟ್ಕೊಳ್ಬೋದು, ಇಲ್ಲಾಂದರೆ ಹೀಗಿದ್ರು ಚೆನ್ನಾಗಿರುತ್ತೆ.
ನೋಡಿ, ಈ ಥರ ಅಲ್ಲಿ ಆರ್ಮೋಲ್ಗೆ ಕರೆಕ್ಟಾಗಿ ಹೋಗಿ ಕಟ್ಟಿಂಗ್ ಮಾಡಿ. ನಾವೇನು ಮಾರ್ಕ್ ಮಾಡ್ಕೊಂಡಿರ್ತೀವಲ್ವ, ಅದು ನೀಟಾಗಿ ಈ ಥರ ನೋಡಿ, ಈ ಥರ ಕಟ್ ಮಾಡಬೇಕು. ನೋಡಿ, ಇಲ್ಲಿ ಒಂದು 1/4 ಇಂಚಷ್ಟು ಈ ಥರ ಶೇಪ್ ತೆಗಿಬೇಕು. ಆವಾಗ ನಮಗೇನು ರಿಂಕಲ್ಸ್ ಥರ ಏನು ಬರಲ್ಲ. ನೋಡಿ, ಅದು ಎಲ್ಲಿರುತ್ತೋ ಪಾಯಿಂಟು ಅಲ್ಲಿಗೆ ಒಂದು ಈ ಥರ ಕಚ್ಚಾಕೊಳ್ಳಿ. ನಾವು ಸ್ಟಿಚ್ ಮಾಡಬೇಕಾದ್ರೆ ಅವೆರಡು ಒಂದೇ ಥರನೇ ಜಾಯಿಂಟ್ ಆಗಬೇಕು. ಆವಾಗ ನಮಗೆ ಹೆಚ್ಚು ಕಮ್ಮಿ ಏನು ಬರಲ್ಲ, ನೀಟಾಗಿ ಬರುತ್ತೆ. ನೋಡಿ ನೋಡಿ ಈಗ ತೋಳು ಕಟ್ ಮಾಡೋಣ. ನಾನು ಇಲ್ಲಿ ತೋಳಿಗೆ 10 ಉದ್ದ ಬೇಕು, 1 ಇಂಚ್ ಎಕ್ಸ್ಟ್ರಾ 11 ಇಂಚ್ ಇಡ್ತಾಯಿದ್ದೀನಿ. ನೋಡಿ, ಈ ಥರ ನೀಟಾಗಿ ಕಟ್ ಮಾಡಿಕೊಂಡು ನೋಡಿ, 2 ಲೇಯರ್ ಬಟ್ಟೆ ಈ ಥರ ಮಡಚ್ಕೊಳ್ಬೇಕು. ಹಿಂಗೆ ಮಡಚಿದಾಗ 4 ಲೇಯರ್ ಇರುತ್ತೆ. ನೋಡಿ, 11 ಇಡ್ತಾಯಿದ್ದೀನಿ ನಾನು. 10 ಇಂಚು ನಮಗೆ ರೆಡಿ ಬೇಕು, 1 ಇಂಚ್ ಎಕ್ಸ್ಟ್ರಾ. 11 ಇಂಚಿಗೆ ಒಂದು ಮಾರ್ಕ್ ಮಾಡುತ್ತಾ ಇದ್ದೀನಿ. ಈಗ ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಇಲ್ಲಿ 3.75 ಇಡ್ತಾಯಿದ್ದೀನಿ ನಾನು ಡೌನಿಂಗು. ಇಷ್ಟು ಲೆಂತಿ ಬಂದಾಗ ಇಷ್ಟು ಇಡಬೇಕು. 3, 3.25, 3.5 ಇಡ್ಬೋದು. ಇದು 10ರಿಂದ 11 ಇಂಚಿದೆ, ಅದಕ್ಕೆ ನಾನು 3.75 ಇಡ್ತಾಯಿದ್ದೀನಿ. ನೋಡಿ, ತೋಳಿನ ಲೂಸ್ ಬಂದು 5. ಇದು ಎಕ್ಸ್ಟ್ರಾ ಮಾರ್ಜಿನ್ಗೆ ಬಟ್ಟೆ ಹಾಕಿ ಪೀಸ್ ಹಾಕ್ಕೊಳ್ಬೇಕು, ಸ್ಟಿಚ್ ಮಾಡುವಾಗ ಹಾಕ್ಕೊಳ್ತೀನಿ. ನೋಡಿ, ಇಲ್ಲಿ 1.5 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ, ಆರ್ಮೋಲ್ ಲೂಸ್ ಬಂದು 7.5 ಇದೆ. 7.5ಗೆ ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ಈ ಎಕ್ಸ್ಟ್ರಾ ಪೀಸ್ ಹಾಕ್ಕೊಳ್ಬೇಕು, ಸ್ಟಿಚ್ ಮಾಡುವಾಗ ಹಾಕ್ಕೊಳ್ತೀನಿ. ನೋಡಿ, ಈ ಥರ ಒಂದು ಶೇಪ್ ತೆಗಿಬೇಕು. ನೋಡಿ, ಇದೇ ಥರನೇ ತೆಗೀರಿ, ನಿಮಗೇನು ಸುಕ್ಕಲು ಆ ಥರ ನೆರಿಗೆ ಥರ ಏನು ಬರಲ್ಲ. ನೋಡಿ, ಇಲ್ಲೊಂಚೂರು ಈ ಥರ 1/4 ಇಂಚ್ ಈ ಥರ ಶೇಪ್ ಕೊಟ್ಟು ಈ ಥರ ಒಂಚೂರು ಈ ಥರ ಉದ್ದ ತೊಳಗೆಲ್ಲ ಈ ಥರ ತೆಗೆದ್ರೇ, ಇಲ್ಲಾಂದರೆ ಲೂಸ್ ಬರುತ್ತೆ. ನೋಡಿ, ಫ್ರಂಟದು ನೋಡಿ ಅರ್ಧ ಇಂಚಿಗೆ ಈ ಥರ ಒಂದು ಶೇಪ್ ತಗೊಂಡ್ರೆ ಫ್ರಂಟಿದು ನೋಡಿ ಈ ಥರ ಕಟ್ ಮಾಡಿ ಈ ಪೀಸ್ ಹಾಕಬೇಕು. ಇಲ್ಲಿ ನೋಡಿ ತೋರ್ಸೋದಕ್ಕೋಸ್ಕರ ಹಂಗೆ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಇದೇ ಥರನೇ ಕಟ್ ಮಾಡಿ ತೋಳು ಒಂಚೂರು ನೆರಿಗೆ ಬರಲ್ಲ, ರಿಂಕಲ್ಸ್ ಅನ್ನೋದು ಬರಲ್ಲ. ನೋಡಿ ಇಲ್ಲೊಂದು ಕಚ್ಚಾಕೊಳ್ಳಿ, ಅಲ್ಲಿ ಫಿಟ್ಟಿಂಗ್ ಅಲ್ಲಿ ಬರುತ್ತೆ. ನೋಡಿ ಫ್ರಂಟ್ದು ಎರಡು ಲೇಯರ್ ಎತ್ತಿ ಫ್ರಂಟಿಗೆ ಬರುತ್ತೆ ಇದು. ನೋಡಿ ಈ ಥರ ಒಂದು ಶೇಪ್ ತೆಗ್ದು ಇಲ್ಲೊಂದು ಕಚ್ಚಾಕೊಳ್ಳಿ. ನೋಡಿ ಅದು ಫ್ರಂಟ್ಗೆ ಬರಬೇಕು ನಾವು ಸ್ಟಿಚ್ ಮಾಡಿದಾಗ. ನೋಡಿ ಬ್ಯಾಕ್ ಆಯಿತು. ನೋಡಿ ನೆಕ್ಕದ್ದು ಕಟ್ ಮಾಡಲಿಲ್ಲ, ಬ್ಯಾಕು ಈಗ ಕಟ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕಾದ್ರೂ ಬ್ರಾಡ್ ಇಟ್ಕೊಳ್ಬೋದು ಹಾಕೋರಿದ್ರೆ. ನೋಡಿ ಬ್ಯಾಕು ಫ್ರಂಟು ಮತ್ತು ತೋಳು. Thank you friends.